ಎಲ್ರಿಗೂ ನಮಸ್ಕಾರ. ನಾಳೆ ಹೋಳಿ ಹಬ್ಬ. ಹೋಳಿಗೂ ಮುನ್ನ ಈ ಐದು ವಸ್ತುಗಳನ್ನು ಮನೆಗೆ ತಂದರೆ ಅದೃಷ್ಟ ನಿಮಗೂ ಒಲಿಯುವುದು. ಅಂದರೆ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸುವಳು. ಆ ಐದು ವಸ್ತುಗಳು ಯಾವ್ಯಾವು ಮತ್ತು ಈ ದಿನ ಏನನ್ನು ದಾನ ಮಾಡಿದರೆ ಒಳ್ಳೆಯದು? ವಿಶೇಷವಾದ ಹೋಳಿ ಹುಣ್ಣಿಮೆ ದಿನ ಅಂದರೆ ಲಕ್ಷ್ಮಿಗೆ ಪ್ರಿಯವಾದ ಶುಕ್ರವಾರದಂದು ಬಂದಿರುವ ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯ ಜೊತೆಗೆ ಯಾವೆಲ್ಲ ಕೆಲಸ ಮಾಡಿದರೆ ಮನೆಗೆ ಒಳ್ಳೆಯದಾಗುವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹೋಳಿ ದಿನ ಅಥವಾ ಹೋಳಿಗೂ ಮುನ್ನ ಈ ಐದು ವಸ್ತುಗಳನ್ನು ನೀವು ನಿಮ್ಮ ಮನೆಗೆ ತಂದರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೂ ಸಿಗುವುದು, ಸುಖ ಸಮೃದ್ಧಿ ನೆಲೆಯಾಗುತ್ತದೆ. ಹೋಳಿಗೂ ಮುನ್ನ ಮನೆಗೆ ಯಾವ ಐದು ವಸ್ತುಗಳನ್ನು ತರಬೇಕು? ಈ ಐದು ವಸ್ತುಗಳು ಮನೆಯನ್ನು ಬೆಳಗುವುದು. ಹೋಳಿಗೂ ಮೊದಲು ಮಂಗಳಕರ ವಸ್ತುಗಳನ್ನು ಮನೆಗೆ ತರುವ ಪ್ರಾಮುಖ್ಯತೆಯನ್ನು ಅನೇಕ ಸಂಸ್ಕೃತಿಗಳು ಮತ್ತು ಸಂಪ್ರದಾಯಗಳಲ್ಲಿ ನೋಡಬಹುದು. ಇದು ಪುರಾತನ ಸಂಪ್ರದಾಯವಾಗಿದ್ದು ಸಂಬಂಧಿತ ಧಾರ್ಮಿಕ ಮತ್ತು ಸಾಮಾಜಿಕ ಪ್ರಾಮುಖ್ಯತೆಯೊಂದಿಗೆ ಕುಟುಂಬ ಜೀವನದಲ್ಲಿ ಅದೃಷ್ಟ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಹೋಳಿಗೂ ಮುನ್ನ ಇವುಗಳನ್ನು ಮನೆಗೆ ತರುವುದರಿಂದ ಮನೆಯಲ್ಲಿ ಧನಾತ್ಮಕ ವಾತಾವರಣ ಸೃಷ್ಟಿಯಾಗುವುದು. ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುವುದು. ಸಮಾಜದಲ್ಲಿ ಗೌರವವನ್ನು ಪಡೆದುಕೊಳ್ಳಲು, ಪ್ರಗತಿಯನ್ನು ಸಾಧಿಸಲು ಹೋಳಿ ಹಬ್ಬಕ್ಕೂ ಮುನ್ನ ನಾವು ಮನೆಗೆ ಯಾವ ವಸ್ತುಗಳನ್ನು ತರಬೇಕು ಎಂಬುದನ್ನು ತಿಳಿಯೋಣ. ತೆಂಗಿನಕಾಯಿಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹೋಳಿ ಹಬ್ಬದ ದಿನ ಮನೆಯಲ್ಲಿ ತೆಂಗಿನಕಾಯಿ ತಂದು ಪೂಜೆ ಮಾಡುವ ಸ್ಥಳದಲ್ಲಿ ಇಡಿ. ಇದು ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ತರುತ್ತದೆ ಹಾಗೂ ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ದೂರವಾಗುವುದು ಅಥವಾ ಕಡಿಮೆಯಾಗುವುದು. ಮೀನನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹೋಳಿ ಹಬ್ಬದ ದಿನ ಮೀನುಗಳನ್ನು ಮನೆಗೆ ತಂದು ನೀರು ತುಂಬಿದ ಪಾತ್ರೆಯಲ್ಲಿ ಇಡಿ. ಇದು ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಆಗಮನವನ್ನು ಸೂಚಿಸುತ್ತದೆ. ಈ ರೀತಿ ಮಾಡುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ಸದಾ ನೆಲೆಸುತ್ತಾಳೆ. ಇನ್ನು ಆಮೆಯನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹೋಳಿ ದಿನದಂದು ಲೋಹದ ಆಮೆಯನ್ನು ಮನೆಗೆ ತಂದು ಪೂಜೆ ಮಾಡುವ ಸ್ಥಳದಲ್ಲಿ ಇರಿಸಿ, ನಂತರ ಲಕ್ಷ್ಮೀದೇವಿಯನ್ನು ಪೂಜಿಸಿ ಮತ್ತು ಆಮೆಯನ್ನು ಪೂಜಿಸಿ. ಇದು ಲಕ್ಷ್ಮೀದೇವಿಯು ಸಂತುಷ್ಟಳಾಗುವಂತೆ ಮಾಡುತ್ತದೆ. ಇನ್ನು ಶ್ರೀಯಂತ್ರವನ್ನು ಲಕ್ಷ್ಮೀದೇವಿಯ ಸಾಧನವೆಂದು ಪರಿಗಣಿಸಲಾಗಿದೆ. ಹೋಳಿ ದಿನ ಶ್ರೀಯಂತ್ರವನ್ನು ನಿಮ್ಮ ಕೈಯಲ್ಲಾದರೆ ತರುವುದಕ್ಕೆ ಪ್ರಯತ್ನ ಮಾಡಿ. ಮನೆಗೆ ತಂದು ಪೂಜಾ ಸ್ಥಳದಲ್ಲಿ ಇರಿಸಿ ವಿಧಿವಿಧಾನಗಳ ಪ್ರಕಾರ ಅದಕ್ಕೆ ಪೂಜೆ ಮಾಡುವುದರಿಂದ ಲಕ್ಷ್ಮೀದೇವಿಯು ಅವಳ ಆಶೀರ್ವಾದದೊಂದಿಗೆ ನಿಮ್ಮ ಮನೆಯಲ್ಲಿ ಸದಾ ನೆಲೆಸುವಳು.
ಮನೆಯ ಪ್ರವೇಶ ದ್ವಾರದಲ್ಲಿ ಇನ್ನೂ ಯಾವುದು ನಿಮ್ಮ ಕೈಯಲ್ಲಿ ತರೋದಕ್ಕೆ ಆಗಲ್ಲ ಅಂದರೆ ಮನೆಯ ಪ್ರವೇಶ ದ್ವಾರದಲ್ಲಿ ತೋರಣವನ್ನು ಹಾಕಲಾಗುವುದು. ಇದು ದೇವರು ಮತ್ತು ದೇವತೆಗಳನ್ನು ಮನೆಗೆ ಆಹ್ವಾನಿಸುವ ಒಂದು ವಿಧಾನವಾಗಿದೆ. ಹೋಳಿ ದಿನದಂದು ಮನೆಯ ದ್ವಾರದಲ್ಲಿ ತೋರಣವನ್ನು ಇಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಯಾಗುತ್ತದೆ. ಇದರಿಂದ ನಕಾರಾತ್ಮಕತೆ ಎಂಬುದು ದೂರವಾಗುವುದು. ಹೋಳಿ ಪೂರ್ಣಿಮಾ ದಿನದಂದು ಮಾಡುವ ದಾನವು ವ್ಯಕ್ತಿಗೆ ಸುಖ, ಶಾಂತಿ ಹಾಗೂ ಸಮೃದ್ಧಿಯನ್ನು ತಂದುಕೊಡುವುದು. ಹೋಳಿ ಹುಣ್ಣಿಮೆ ದಿನ ಅಥವಾ ಮುಂಚಿತವಾಗಿ ಅಂದರೆ ಈ ದಿನ ನೀವು ಬಿಳಿ ಬಣ್ಣದ ವಸ್ತುಗಳನ್ನು ನಿರ್ಗತಿಕರಿಗೆ, ಬಡವರಿಗೆ ಅಥವಾ ಧಾರ್ಮಿಕ ಕಾರ್ಯಗಳಿಗೆ, ದೇವಸ್ಥಾನಗಳಿಗೆ ದಾನ ಮಾಡಬೇಕು. ಬಿಳಿ ಬಣ್ಣದ ಬಟ್ಟೆಯನ್ನು ನೀವು ದಾನವಾಗಿ ನೀಡಬೇಕು. ಬಿಳಿ ಬಣ್ಣವು ಲಕ್ಷ್ಮೀದೇವಿಗೆ ಪ್ರಿಯವಾದ ಬಣ್ಣವಾಗಿದ್ದು ಇದನ್ನು ನಿಮ್ಮ ಕೈಯಾರೆ ಸ್ಪರ್ಶಿಸಿ ಬಡವರಿಗೆ ದಾನ ಮಾಡುವುದು ಒಳ್ಳೆಯದು. ಇದರಿಂದ ಧನಲಾಭವಾಗುವುದು. ಇನ್ನು ಬಿಳಿ ಬಣ್ಣದ ಎಳ್ಳನ್ನು ದಾನವಾಗಿ ನೀಡಬೇಕು ಅಥವಾ ಹಣವನ್ನು ಕೂಡ ನೀವು ದಾನವಾಗಿ ಈ ದಿನ ಹೋಳಿ ಹುಣ್ಣಿಮೆಯ ದಿನ ವಿಶೇಷವಾದ ದಿನ ನೀವು ದಾನವಾಗಿ ಮಾಡಬಹುದು. ನಿಮ್ಮ ಕೈಲಾದಷ್ಟು ಹಣವನ್ನು ನಿರ್ಗತಿಕರಿಗೆ ಕೊಡಬಹುದು. ಇನ್ನು ಬಿಳಿ ಬಣ್ಣದ ಹೂಗಳಿಂದ ಲಕ್ಷ್ಮೀದೇವಿಯನ್ನು ಮತ್ತು ವಿಷ್ಣುದೇವನನ್ನು ಪೂಜಿಸಿದರೆ ಬಹಳ ಒಳ್ಳೆಯದು. ಚಂದ್ರದೇವನಿಗೆ ಹಾಲನ್ನು ಅಥವಾ ಬಿಳಿ ಬಣ್ಣದ ಪಾಯಸವನ್ನು ಅರ್ಪಿಸಿ. ಅಂದರೆ ನೀವು ನೈವೇದ್ಯವಾಗಿ ಇಟ್ಟು ಬಿಳಿ ಬಣ್ಣದ ಪಾಯಸವನ್ನು ಚಂದ್ರನಿಗೆ ಅಗ್ರ್ಯವಾಗಿ ಅರ್ಪಿಸಬಹುದು. ಇನ್ನು ಆಹಾರವನ್ನು ದಾನವಾಗಿ ನೀಡಬಹುದು. ಈ ದಿನ ವಿಶೇಷವಾಗಿ ಹಸಿದವರಿಗೆ ಆಹಾರವನ್ನು ನೀವು ಬಡಿಸಬಹುದು. ಇವುಗಳಲ್ಲದೆ ನೀವು ಈ ದಿನ ಚಪ್ಪಲಿ, ಕಂಬಳಿ ಅಥವಾ ಛತ್ರಿಯನ್ನು ಕೂಡ ದಾನವಾಗಿ ನೀಡಬಹುದು. ಇದು ನಿಮ್ಮ ಜಾತಕದಲ್ಲಿನ ದೋಷಗಳನ್ನು ದೂರ ಮಾಡುವುದು. ಹೋಳಿ ಪೂರ್ಣಿಮಾ ದಿನದಂದು ಬಿಳಿ ಬಣ್ಣದ ವಸ್ತುಗಳ ಬಳಕೆ ಹೆಚ್ಚು ಪ್ರಾಧಾನ್ಯತೆಯಿಂದ ಈ ದಿನ ಲಕ್ಷ್ಮೀನಾರಾಯಣರನ್ನು ಪೂಜಿಸುವುದರ ಜೊತೆಗೆ ನೀವು ಶಿವಪಾರ್ವತಿಯನ್ನು, ಚಂದ್ರದೇವನನ್ನು ಪೂಜಿಸಬಹುದು. ಹೋಳಿ ಪೂರ್ಣಿಮಾ ದಿನ ಮಾಡುವ ದಾನವು ನಿಮಗೆ ಹತ್ತು ಪಟ್ಟು ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತವೆ ಎನ್ನುವ ನಂಬಿಕೆ ಇದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಸ್ನೇಹಿತರೆ, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. Thank you for watching. ಧನ್ಯವಾದಗಳು.